ದತ್ತುವಿಂದ ಶರಾವತಿಗೆ ಬಹಳ ಒಂದು ಆಳವಾಗಿರೋ ನೋವಾಗಿರುತ್ತೆ. ಅದನ್ನು ತೋರಿಸ್ಕೊಳ್ಳೋದಕ್ಕಾಗಲ್ಲ ಶರಾವತಿಗೆ. ತೋರಿಸ್ಕೊಂಡ್ರೆ ಅಂದರೆ ಆ ನೋವಿಗೋಸ್ಕರ ಅವಳು ಏನು ರಿವೆಂಜ್ ತಗೋಬೇಕು ಅಂತ ಇರ್ತಾಳೆ. ಆ ನೋವನ್ನ ತೋರಿಸ್ಕೊಂಬಿಟ್ರೆ ಅವನಿಗೆ ಅಷ್ಟು ಹತ್ತಿರ ಇದ್ಕೊಂಡು ಅವಳಿಗೆ ಪ್ರತೀಕಾರ ತೀರಿಸ್ಕೊಳ್ಳೋದಕ್ಕಾಗಲ್ಲ. ಸೊ ದೂರ ಇದ್ಕೊಂಡೇ ಅವ್ರ ಆ್ಯಕ್ಟಿವಿಟೀಸ್ ಆಗಲಿ ಪರ್ಸ್ನಲ್ ಲೈಫ್ ಆಗಲಿ ಮಾಡೋದಕ್ಕಾಗಲ್ವಲ್ಲ. ಸೊ ಜೊತೆಗೆ ಇದ್ಕೊಂಡು ಒಬ್ಬ ತಾಯಿಯಾಗಿ ಇದ್ಕೊಂಡು ಹೇಗೆ ಅವನನ್ನು ಎಮೋಷನಲಿ ಡೌನ್ ಮಾಡಿ ಕೊರಗಿಸಿ ಕೊರಗಿಸಿ ಒಂದೇ ಸಲ ಸಾಯಿಸೋ ಕ್ಯಾರೆಕ್ಟರ್ ಅಲ್ಲ ಶರಾವತಿದು. ಸೊ ಆ ಥರ ಮಾಡಬೇಕಂದ್ರೆ ಹತ್ರನೇ ಇರಬೇಕು, ಗೊತ್ತಾಗೋದ್ರೆ ಹತ್ತಿರ ಇರೋದಕ್ಕಾಗಲ್ಲ. ಆದ್ದರಿಂದ ಎದುರುಗಡೆ ತುಂಬ ಪ್ರೀತಿಯಿಂದ ಒಬ್ಬ ಅಕ್ಕನಾಗಿ ಒಬ್ಬ ತಾಯಿಯಾಗಿ, ಪಾಪ ದತ್ತನ ಮನಸ್ಸಲ್ಲಿ ತಾಯಿ ಸ್ಥಾನನೇ ಕೊಟ್ಟಿರ್ತಾನೆ ಶರಾವತಿಗೆ. ಆದ್ದರಿಂದ ಎದುರುಗಡೆ ಬಹಳ ಪ್ರೀತಿಯಿಂದ ಇರ್ತಾಳೆ. ಬಟ್ ಬೇರೆ ಸಿಚುವೇಶನ್ ಬಂದಾಗ ಶರಾವತಿ ಇಸ್ ಶರಾವತಿ. ಅದೇ ಕಿಶೋರ್, ನನ್ನ ಹಸ್ಬೆಂಡ್ ಕಿಶೋರ್ಗೆ ಬಿಟ್ಟರೆ, ಅಕ್ಕ ತಂಗಿರಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ ನನ್ನ ಕ್ಯಾರೆಕ್ಟರ್ ಏನು ಅಂತ. ಈಗ ದೃಷ್ಟಿಗೂ ಗೊತ್ತಾಗಿದೆ.
ಮುಂದೆ ನಿಮ್ ಕ್ಯಾರೆಕ್ಟರ್ ರಿವೀಲ್ ಆದಾಗ ಹೆಂಗಿರುತ್ತೆ?
I think ನನ್ನ ಕ್ಯಾರೆಕ್ಟರ್ ರಿವೀಲ್ ಆಗೋದು ಇನ್ನೂ ತುಂಬ ದೂರ ಇದೆ ಅನಿಸುತ್ತೆ. Because ಇನ್ನು ತುಂಬ ತುಂಬ ಗೆಲುವುಗಳು ತುಂಬ ಸೋಲುಗಳು ನೋಡೋದಿದೆ. ಆಮೇಲೆ ಯಾವ ಥರ ರಿವೀಲ್ ಮಾಡ್ತಾರೆ ಅನ್ನೋದು ನನಗೂ ಗೊತ್ತಿಲ್ಲ. ರಿವೀಲ್ ಆದರೆ ಮುಂದೆ ಹೇಗೆ ಕತೆ ಹೋಗುತ್ತೆ ಅಂತಲೂ ಗೆಸ್ ಮಾಡೋಕ್ಕಾಗಲ್ಲ. ಸೊ ಕಾದು ನೋಡಬೇಕು.
ಓಕೆ, ನಿಮ್ಗೆ ಈ ವಿಲನ್ ರೋಲ್ ಮಾಡಿದಾಗ ಅಥವಾ ನಿಮ್ಮನ್ನ ನೀವು ನೋಡ್ಕೊಂಡಾಗ ಯಾವ ತರ ಅನ್ನಿಸ್ತಾ ಇತ್ತು?
ಹ್ಞೂ ಹ್ಞೂ
ನಿಮ್ಗೆ ಇಷ್ಟನಾ ಈ ವಿಲನ್ ರೋಲ್?
ಹಾಂ, ಅಂದರೆ ಯಾವುದೇ ಒಬ್ಬ ಕಲಾವಿದಂಗೆ ಆ್ಯಕ್ಟಿಂಗ್ is acting, positive ಆಗ್ಬೋದು, ನೆಗೆಟಿವ್ ಆಗ್ಬೋದು. ಬಟ್ ಮೊದಲನೇ ಸಲ ಈ ನೆಗೆಟಿವ್ ಶೇಡ್ ಮಾಡ್ತಿರೋದ್ರಿಂದ I think ಇಲ್ಲಿವರೆಗೂ ಮಾಡಿರೋದ್ರಲ್ಲಿ ಒನ್ ಆಫ್ my favourites ಅನ್ಸುತ್ತೆ ಇದು. Because ತುಂಬ ಖುಷಿ ಸಿಗ್ತಾ ಇದೆ, ಒಂದು ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಆ್ಯಂಡ್ ತುಂಬ ಇಷ್ಟಪಟ್ಟು ಮಾಡ್ತಿದ್ದೀನಿ ಕೂಡ. ಏನೇ ಇದ್ದಿದ್ರೂ ಈಗ ಶೂಟಿಂಗ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಬೆಳಿಗ್ಗೆ 5 ಗಂಟೆಗೆ ಎದ್ದು 8 o'clock roll ಮಾಡಬೇಕಂದ್ರೆ we should be in the spot at least by 6:30. ಎಲ್ಲ ರೆಡಿಯಾಗಿ ಮೇಕಪ್ ಕಾಸ್ಟ್ಯೂಮ್ ಎಲ್ಲ ಆಗಿ ಇದು ಮಾಡಬೇಕು. ಸೊ ಅದಕ್ಕೆ ಇನ್ನೂ ಬೇಗ ನಾವು ಮನೇಲಿ ಎದ್ದು ರೆಡಿ ಆಗಬೇಕಾಗತ್ತೆ. ಈಗ ನಾರ್ಮಲ್ 9 to 5 job ಮಾಡೋರು ಅಯ್ಯೋ ಹೋಗ್ಬೇಕಲ್ಲ, ಮತ್ತೆ ಮಂಡೇ ಬಂತು, ಅಪ್ಪ ಇವತ್ತು ಫ್ರೈಡೇ, ಆ ಥರ ಎಲ್ಲ ಏನೂ ಅನಿಸಲ್ಲ. ನನಗೆ ಇಷ್ಟಪಟ್ಟು ಮನೆಯಿಂದ ಹೊರಡ್ತೀನಿ ಕೆಲಸಕ್ಕೆ ಅಂತ. ಸೊ ಆ ಥರ ನೋಡೋಕೆ ಹೋದರೆ ಅದೇ ಇಲ್ಲಿವರೆಗೂ ಮಾಡಿರೋದ್ರಲ್ಲಿ this is my favourite character. And ಇಷ್ಟ ಆಗತ್ತೆ. ನಾನು ನಾಟಕ ಮಾಡುವಾಗ ಒಂದು ಮೊದಲನೇ ಒಂದು ಮುಖ್ಯವಾದ ಪಾತ್ರ ಮಾಡಿದಾಗ ಕೊನೆ ಒಂದು ಕಾಲು ಗಂಟೆ ಡ್ಯೂರೇಷನಲ್ಲಿ ಪಾಸಿಟಿವ್ ಆಗಿರೋ ಕ್ಯಾರೆಕ್ಟ್ರ್ ಫುಲ್ ನೆಗೆಟಿವ್ ಆಗಿಬಿಡುತ್ತೆ. ಸೊ ಆ ಥರ ಚೋರಚರಣದಾಸ ಅಂತ ನಾಟಕ, ಅದನ್ನು ಒಂದು ಮಾಡಿದ್ದೀವಿ, ಒಂದು 50-60 ಶೋ ಮಾಡಿದ್ದೀವಿ. ಸೊ ಈ ಥರ ಪಾತ್ರ ಮಾಡಿ ನನಗೆ ಅಭ್ಯಾಸ ಇದೆ, ಬಟ್ ಆನ್ ಸ್ಕ್ರೀನ್ ನಾನು ನೋಡಿಕೊಂಡು ಅಭ್ಯಾಸ ಇರಲಿಲ್ಲ. ಇಷ್ಟ ಆಗ್ತಿದೆ. ಪ್ರತಿ ಎಪಿಸೋಡಲ್ಲೂ ನೋಡ್ಕೊಳ್ತೀನಿ. ಓಕೆ, ಏನಾದರೂ ಮೈನಸ್ ಇದ್ದರೆ ಅಮ್ಮ ಹೇಳ್ತಾರೆ, ನನ್ನ ತಂಗಿ ಹೇಳ್ತಾರೆ, ನಮ್ಮ ಅಪ್ಪ ಕೂಡ ಹೇಳ್ತಾರೆ. ಸೊ ಈ ಥರ ಫೀಡ್ಬ್ಯಾಕ್ಗಳನ್ನ ತೊಗೊಂಡು ಹೇಗೆ ಇಂಪ್ರೂವ್ ಮಾಡ್ಕೋಬೋದು, ಏನು ಕರೆಕ್ಷನ್ಸ್ ಮಾಡ್ಕೋಬೋದು ಅಂತ ಆ್ಯಸ್ ಅನ್ ಆರ್ಟಿಸ್ಟ್ ನಾನು ಮುಂದುವರಿತಾ ಇದ್ದೀನಿ.
ಹೇಗೆ ತನ್ಮಯ ಕಶ್ಯಪ್ ಅವರು ಪರ್ಸನಲಿ ಹೇಗಿರ್ತಾರೆ?
ಪರ್ಸನಲಿ ಹೇಳಬೇಕಂದ್ರೆ ತುಂಬಾ ಒಂದು ತುಂಬ ಸಾಫ್ಟ್ ನೇಚರ್ಡು, ಆಮೇಲೆ ಯಾರಿಗೂ ಹರ್ಟ್ ಮಾಡೋವಂಥ ಕ್ಯಾರೆಕ್ಟರೇ ಅಲ್ಲ. ಆ್ಯಂಡ್ ಅದೇ ಟೋಟಲಿ ಆಪೋಸಿಟ್ ಅಂತ ಹೇಳ್ಬೋದು ಶರಾವತಿ ಕ್ಯಾರೆಕ್ಟರ್ಗೆ. ಆ್ಯಂಡ್ ಫನ್ ಲವಿಂಗ್, ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದೆ, ಡೈರೆಕ್ಷನಲ್ಲಿ ಇಂಟ್ರೆಸ್ಟ್ ಇದೆ. ಅದು ಬಿಟ್ಟರೆ ತುಂಬ ಸೆನ್ಸಿಟಿವು ನಾನು. ಯಾವುದೇ ಸಿನಿಮಾ ಆಗಲಿ ಸೀರಿಯಲ್ ಆಗಲಿ, ಕನ್ನಡ ಸೀರಿಯಲ್ <laughs> ನೋಡಿಕೊಂಡು ಕೂಡ ಅಳು ಬಂದ್ಬಿಡೋದು ನನಗೆ. So that's how sensitive I am. Yeah, totally opposite to Sharavati ಅಂತ ಹೇಳ್ಬೋದು.
ಓಕೆ, ಹೇಗಿರ್ತೀರಾ ಸೀರಿಯಲ್ ಸೆಟ್ ನಲ್ಲಿ? ಯಾರು ಬೆಸ್ಟ್ ಫ್ರೆಂಡ್?
ಬೆಸ್ಟ್ ಫ್ರೆಂಡ್ ಅಂತ ಹೇಳೋಕ್ಕಾಗಲ್ಲ, ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳಬೇಕು. ಇಲ್ಲಿವರೆಗೂ ವರ್ಕ್ ಮಾಡಿರೋದ್ರಲ್ಲಿ ಮೋಸ್ಟ್ ಫನ್ ಸೆಟ್ ಅಂದರೆ ಇದೇನೆ. ಸೊ ವಿಜಯ್ ಸೂರ್ಯ ಇರ್ಬೋದು, ಸುಜಯ್ ಹೆಗ್ಡೆ ಇರ್ಬೋದು, ಆಮೇಲೆ ರವಿಚಂದ್ರ ಅವ್ರು ಇರ್ಬೋದು, ಆ್ಯಂಡ್ ನನ್ನ ಹಸ್ಬೆಂಡ್ ಕಿಶೋರ್, ಇವರು ಹೇಮಾವತಿ, ನೇತ್ರಾವತಿ, ಮತ್ತು ದೀಪಶ್ರೀ ಅವರು, ದೃಷ್ಟಿ ಕ್ಯಾರೆಕ್ಟರ್ ಮಾಡ್ತಾರಲ್ಲ ಅರ್ಪಿತಾ ಅವರು, ಎಲ್ಲರೂ ಒಟ್ಟಿಗೆ ಸೇರಿದ್ರೆ ಹಬ್ಬನೇ. ಆಲ್ ಆರ್ಟಿಸ್ಟ್ ಇರೋ ದಿನ ಅಂತೂ ನಕ್ಕು ನಕ್ಕು ಸರ್ ಶಾರ್ಟ್ ಇದೆ ಸರ್ ಪ್ಲೀಸ್ ಒಂಚೂರು ಕಾನ್ಸಂಟ್ರೇಟ್ ಮಾಡಿ ಅನ್ನೋ ರೇಂಜಿಗೆ ಪೂರ್ತಿ ನಾವು ಎಂಜಾಯ್ ಮಾಡ್ತಾ ಇರ್ತೀವಿ.
ಬೆಸ್ಟ್ ಫ್ರೆಂಡ್ ಅಂತ ಏನಿಲ್ಲ, ಎಲ್ಲರೂ ಎಲ್ಲರೂ ತುಂಬ ಕ್ಲೋಸ್ ಇವಾಗ. ಆ್ಯಕ್ಚುಲಿ ಹೇಳಬೇಕಂದ್ರೆ ಸ್ಟಾರ್ಟಿಂಗ್ ಫಸ್ಟ್ ಡೇ ಶೂಟ್ ಮಾಡುವಾಗಲೇ ತುಂಬ ಕ್ಲೋಸ್ ಆಗಿಬಿಟ್ರು ಎಲ್ಲರೂ. ಅಲ್ಲಿಂದ ಫಸ್ಟ್ ಶೂಟ್ ಮಾಡಿದಾಗ ಬರೀ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿದ್ರು ಅವ್ರು ಅಷ್ಟು ಮಾತ್ರ ಇದ್ದರು ಆರ್ಟಿಸ್ಟು. ಸೊ ಈಗ ದೃಷ್ಟಿ ಫ್ಯಾಮಿಲಿ ಅವ್ರದ್ದು ಟ್ರ್ಯಾಕು ಜಾಯ್ನ್ ಆಯ್ತಲ್ಲ, ಸೊ ಅವ್ರ ಟ್ರ್ಯಾಕ್ನು ಅವರು ಎಲ್ಲ ಕ್ಲೋಸ್ ಆಗಿಬಿಟ್ರು. ಮೀನು ಬಬ್ಲು ಇರ್ಬೋದು, ಮಕ್ಕಳು, ಅವ್ರ ಪೇರೆಂಟ್ಸ್ ಕೂಡ ಕ್ಲೋಸ್ ಆಗಿಬಿಟ್ಟಿದ್ದಾರೆ ನಮಗೆ. ಸೊ ಆ ಥರ, yeah, everybody is very sweet, very kind and very friendly. ತುಂಬ ಖುಷಿಯಾಗಿರ್ತೀವಿ ಸೆಟ್ಟಲ್ಲಿ ನಾವು.
ಓಕೆ, ತುಂಬಾ ದಿನಗಳಾದ್ಮೇಲೆ ಎಷ್ಟೋ ಸೀರಿಯಲ್ ವಿಭಿನ್ನ ಪಾತ್ರ ಮಾಡಿದ್ರಿ.
ಯಾ.
ಸೊ ಈ ಸೀರಿಯಲ್ ಕಮ್ ಬ್ಯಾಕ್ ಆಗ್ಬೇಕಾದ್ರೆ ಈ ಸೀರಿಯಲ್ನ ಆಯ್ಕೆ ಮಾಡ್ಕೊಂಡಿದ್ದು ವಿಲನ್ ಕ್ಯಾರೆಕ್ಟರ್ ಅಂದಾಗ, ಇದರಿಂದ ಕಮ್ ಬ್ಯಾಕ್ ಆಗಿದ್ರ ಬಗ್ಗೆ ಹೇಳೋದಾದ್ರೆ?
ಹ್ಞೂ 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 ಅದೇ ನಾನು ಪ್ರೀವಿಯಸ್ ಉಗೆ ಉಗೆ ಮಾದೇಶ್ವರ ಅಂತ ಒಂದು ಪ್ರಾಜೆಕ್ಟ್ ಮಾಡಿದೆ. ಅದರಲ್ಲಿ ಅದು ಮಾಡಿದಾಗ it was, ಅಂದರೆ ಅದು ಮುಗ್ದಾಗ 2019 ಅನ್ಸತ್ತೆ. ಸೊ 5 ವರ್ಷ ಅಂತ ಹೇಳ್ಬೋದು, 5 ವರ್ಷ ಆಗಿದೆ. ಇದ್ರ ಮಧ್ಯೆ ಕೋವಿಡ್ ಆಯಿತು, ಮತ್ತೊಂದಾಯಿತು, ಆ್ಯಂಡ್ ನನಗೆ ಮಗು ಆಯಿತು. ಈಗ ಏಪ್ರಿಲ್ಗೆ he'll be 2 years. So yeah, ನನಗೆ ಅದೇ ತುಂಬ ಖುಷಿ ಇದೆ ಈ ಥರ ಒಂದು ಪಾತ್ರದಲ್ಲಿ ಕಮ್ ಬ್ಯಾಕ್ ಮಾಡಿರೋದು. ನನಗೆ ಮತ್ತೆ ಪ್ರೊಟಗೊನಿಸ್ಟ್ ರೋಲ್ ಮಾಡೋದಕ್ಕೆ okay, I was looking for lead role, but ಈ ಆಫರ್ ನನಗೆ ಬಂದಾಗ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು. ಯಾಕೆಂದರೆ ನಾವು ಎಲ್ಲ ನೋಡಿರೋ ಹಾಗೆ ಪಾಸಿಟಿವ್ ರೋಲ್ಸ್ ಅಂದರೆ ಸ್ವಲ್ಪ ಕಾಟ ಕೊಡೋದೇ ಇರುತ್ತೆ. I mean, ಕಾಟ ತಗೊಂಡು ಅಳೋ ಅಂಥದ್ದೇ ಪಾತ್ರ ಇರುತ್ತೆ. ಸೊ ಅದನ್ನು ಬಿಟ್ಟು ಇದನ್ನು ಟ್ರೈ ಮಾಡ್ಬೋದಲ್ಲ ಅಂತ ಅನ್ನಿಸ್ತು. ಆ್ಯಂಡ್ ರಿಸ್ಕ್ ತೊಗೊಂಡು ಎಕ್ಸ್ಪೆರಿಮೆಂಟ್ ಮಾಡಿದ್ದು, it's working out. ನಾನು ಖುಷಿಯಾಗಿದ್ದೀನಿ ಈಗ. ಹೌದು, ಖಂಡಿತ. ನನ್ನ ಈ ಸೀರಿಯಲಲ್ಲಿ ಕಿಶೋರ್ ಅಂತ ನನ್ನ ಹಸ್ಬೆಂಡ್ ಪಾತ್ರ ಮಾಡ್ತಾರಲ್ಲ, ಅವ್ರ ಪಾಪ ಯಾವಾಗಲೂ ಹೇಳ್ತಾ ಇರ್ತಾರೆ, ಏನು "Man proposes, God disposes" ಅಂತ. ಸೊ ಮನುಷ್ಯ ಏನೋ ಒಂದು ಪ್ಲ್ಯಾನ್ ಮಾಡಿದ್ರೆ ದೇವ್ರದೇ ಬೇರೆ ಪ್ಲ್ಯಾನ್ ಇರುತ್ತೆ. ಪಾಪ ಶರಾವತಿಗೆ ಗೊತ್ತಿಲ್ಲ, ಎಲ್ಲ ತಂದೆ ನಡೆಯುತ್ತೆ ಅಂತ ಅನ್ಕೊಂತಾಳೆ. ಇಲ್ಲಿವರೆಗೂ ಅದೇ ಥರ ನಡ್ಕೊಂಡು ಬಂದಿದೆ. ಬಟ್ ಪ್ರೊಟಾಗನಿಸ್ಟ್ ಬಂದಮೇಲೂ ಹಾಗೆ ನಡ್ಕೊಂಡು ಹೋಗುತ್ತೆ ಅಂತ ಅನ್ಕೊಂಡಿದ್ದಾಳೆ. ನೋಡೋಣ ಏನಾಗುತ್ತೆ ಅಂತ. ಈ ಸ್ಟೇಜ್ಗಂತೂ ಗೆಲುವು ಅವಳ್ದು ಆಗಿಲ್ಲ. ಮುಂದೆ ನೀವೇ ಕಾದ್ ನೋಡಿ.